ರಾಜ್ಯ ಸರ್ಕಾರ ಜೈನ ಮುನಿಗಳಿಗೆ ಸರ್ಕಾರದಿಂದ ಭದ್ರತೆ ನೀಡುವ ಭರವಸೆ ನೀಡಿತ್ತು. ಆದರೆ ಇಲ್ಲಿಯವರೆಗೂ ಸರ್ಕಾರ ಕೊಟ್ಟ ಭರವಸೆ ಈಡೇರಿಸಿಲ್ಲ ಅಂತ ವರೂರಿ ನವಗೃಹ ತೀರ್ಥದ ಜೈನ ಮುನಿ ಗುಣಧರ ನಂದಿಶ್ರೀ ಹೇಳಿದ್ದಾರೆ. ಹುಬ್ಬಳ್ಳಿಯಲ್ಲಿ ಮಾತನಾಡಿದ ಅವರು, ಜೈನ ಮುನಿಗಳಿಗೆ ರಕ್ಷಣೆ ನೀಡಲು ಫೆಬ್ರವರಿ ಹದಿನೇಳರ ಗಡುವು ನೀಡಲಾಗಿದ್ದು, ಹದಿನೆಂಟರಂದು ಉಗ್ರ ಹೋರಾಟ ನಡೆಸಲಾಗುವುದು ಅಂತ ಎಚ್ಚರಿಕೆ ನೀಡಿದ್ರು.
ಅದರ ಸಂದರ್ಭದಲ್ಲಿ ವಿವಾದ ಸಂದರ್ಭದಲ್ಲಿ ನಾವು ಏನು ಹೇಳೋದಿಲ್ಲ. ಇದ ರಾಮ ಮಂದಿರ ಆಗ್ತಾ ಇದೆ, ತುಂಬಾ ಸಂತೋಷ ತಂದ ಇದೆ. ರಾಮ ಮಂದಿರ ಐದ್ನಾ ಐದ್ನೂರು ವರ್ಷದಿಂದ ವಿಳಂಬ ಆದಂತ ವಸ್ತು ಈಗ ಆಗ್ತಾ ಇದೆ. ಅದು ಆಗ್ತಾದಲ್ಲಿ ಬೇಗನೆ ಆಗ್ಲಿ ಮತ್ತು ಒಳ್ಳೆಯ ರೀತಿಯಲ್ಲಿ ಇಪ್ಪತ್ತೆರಡನೇ ತಾರೀಕು ರಾಮ ಸ್ಥಾಪನೆ ಆಗ್ಲಿ ಅಂತೇಳಿ ದೇವರಲ್ಲಿ ಹಾರೈಕೆ ಹೇಳ್ತೇನೆ. ಒಳ್ಳೆ ಆನಂದಪೂರ್ವಕ, ನಿರ್ವಿಘ್ನಪೂರ್ವಕ, ಯಶಸ್ವಿ ಪೂರ್ವಕ ರಾಮೋತ್ಸವ ಆಗಲಿ, ಜಗತ್ತಿನಲ್ಲಿ ರಾಮ ರಾಜ್ಯ ಬರಲಿ, ಶಾಂತಿ, ಅಹಿಂಸಾ, ಕ್ರಾಂತಿಯನ್ನು ಬರಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತೇನೆ. ನಮ್ದೇನು ಹಂಗೇನ ಅರ್ಶಿಲ್ಲ, ಆದ್ರೆ ನಮಗೂ ಕ ಸಾಕಷ್ಟು ಮಟ್ಟಿಗೆ ಬಂದಿದ್ದು. ನಮ್ಮ ಜೈನ ಸಮಾಜ ಶುದ್ಧ ಆಮಂತ್ರಣ ಆಗಿದೆ. ಆ ಜೈನ ಸಮಾಜದಿಂದ ಅಲ್ಲಿ ಹೋಗ್ತಾ ಇದ್ದಾರೆ. ಆಮೇಲೆ ಅಲ್ಲಿ ಐದು ದಿವಸ ಜನರಿಗೆ ಭಿಕ್ಷ ಇದು ಅನ್ನದಾನ ನೀಡ್ತಾ ಇದ್ದಾರೆ.